ಸಿದ್ದರಾಮಯ್ಯನವ್ರು ಮಾತ್ರ ಯಾವ ಜಯಂತಿನ ಇದ್ಕೊಳ್ಳಿ ನನಗೇನು ಅಂತೇಳಿ ಅವ್ರು ಮೊದಲೇ ವಿರೋಧಿಗಳಲ್ಲ. ನಾಮ ಕಂಡ್ರೆ ಆಗಲ್ಲ, ಕೇಸರಿ ಕಂಡ್ರೆ ಆಗಲ್ಲ, ಜನಿವಾರ ಕಂಡ್ರೆ ಆಗಲ್ಲ, ಅವ್ರದ್ದೆಲ್ಲ ಭಾಳ ಪದ್ಧತಿ ಇದೆ. ಒಂಥರ ಜಿಲೇಬಿ ಕಂಡ್ರೆ ಆಗಲ್ಲ ಅವ್ರಿಗೆ. ಅವರು ನಾಟಿ ಕೋಳಿ ತಿಂದಿದ್ದಾರೆ. ನನಗನ್ಸ್ತತೆ ರಾಜ್ಯದ ಬಹುಸಂಖ್ಯಾತರು ಕರ್ನಾಟಕದಲ್ಲಿ ಹಿಂದೂಗಳಿದ್ದಾರೆ. ಆಂಜನೇಯ ರಾಮ ಇಲ್ಲದೆ ಇದ್ರೂ ಹಳ್ಳಿಯಲ್ಲಿ ಆಂಜನೇಯ ಅಂತೂ ಎಲ್ಲ ಊರಲ್ಲೂ ಇದ್ದಾರೆ, ಎಲ್ಲ ಹಳ್ಳಿಯಲ್ಲೂ ಇದ್ದಾನೆ. ಆಂಜನೇಯ ಇಲ್ಲದೆ ಇರೋ ಹಳ್ಳಿನೇ ಯಾವುದೂ ಇಲ್ಲ ಕರ್ನಾಟಕದಲ್ಲಿ. ಯಾಕಂದರೆ ಆಂಜನೇಯ ಹುಟ್ಟಿದ್ದು ಕರ್ನಾಟಕದಲ್ಲಿ. ಇಂಥ ಒಂದು ಭಾವನಾತ್ಮಕ ಸಂಬಂಧ ಇರುವಂಥ ಒಂದು ವಿಚಾರದಲ್ಲಿ ಈ ಥರ ಸಿದ್ದರಾಮಯ್ಯನವರು ಇದು ನಾಲ್ಕಾರು ಬಾರಿ ಆಗೋಗ್ಬಿಟ್ಟಿದೆ. ಇದು ಈ ಥರ ಮಾಡೋದ್ರಿಂದ ಯಾರು ಹನುಮ ಭಕ್ತರಿದ್ದಾರೋ, ಇವಾಗ ಕರ್ನಾಟಕದಲ್ಲಿರೋ ಎಲ್ಲ ಹನುಮ ಭಕ್ತರಿಗೆ ಇವತ್ತು ಭಾಳ ನೋವಾಗಿದೆ, ಬೇಜಾರಾಗಿದೆ. ನಾನು ಕೂಡ ಅದನ್ನು ವ್ಯಕ್ತ ಮಾಡ್ತಾಯಿದ್ದೀನಿ. ಇವತ್ತು ಕಾಂಗ್ರೆಸ್ ಒಂದು ರೀತಿ ಒಡೆದ ಮನೆ ಒಡೆದ ಮನೆ ಆಗಿದೆ. ಕಳೆದ ಒಂದು ವರ್ಷದಿಂದನೂ ಕೂಡ ರಾಜ್ಯದಲ್ಲಿ ಯಾರು ಸಿ ಎಮ್ಮು ಅಂತ ನಮ್ಗೆ ಯಾರಿಗೂ ಗೊತ್ತೇ ಆಗ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ನಾನೇ ಸಿ ಎಮ್ ಅಂತ ಅವರು ಓಡಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ನಾವು ಚೇರ್ ಬಿಡಲ್ಲ ಅಂತ ಚೇರ್ನ ಗಟ್ಟಿಯಾಗಿ ಇಟ್ಕೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಒಂದು ಮಾತನ್ನು ವಿಧಾನಸಭಾ ಅಧಿವೇಶನದಲ್ಲಿ ಆನ್ ರೆಕಾರ್ಡ್ ಹೇಳಿದರು, ನಾನು ಒದ್ದು ಕಿತ್ಕೊತೀನಿ, ನಾನು ಆ ಕ್ಯಾಟಗರಿ ಏನು ಅಂತ ಹೇಳಿದ್ರು. ನಾನು ಒದ್ದು ಕಿತ್ಕೊಳೋ ಕ್ಯಾಟಗರಿ ನಂದು, ಹ್ಞೂ ಒದ್ದು ಕಿತ್ಕೊಳೋ ಕ್ಯಾಟಗರಿ ನಾನು.
ಹೋದ ವರ್ಷ.
ಅವ್ರ ಕ್ಯಾಟಗರಿ ಹೇಳಿದ್ರು. ಇವಾಗ ಜಿ ಕ್ಯಾಟಗರಿ, ಎ ಕ್ಯಾಟಗರಿ ಎಲ್ಲ ಇರ್ತದಲ್ಲ ನಿಮ್ಮಲ್ಲಿ, ಹಾಂ ಹಂಗೆ ನಾನು ಒದ್ದು ಕಿತ್ಕೊಳೋ ಕ್ಯಾಟಗರಿ ಏನು. ಹಿಂದೆ ಸಿದ್ದ ಎಸ್ ಎಂ ಕೃಷ್ಣ ಅವರ ಮನೆ ಬಾಗಿಲು ಒದ್ದು ನಾನು ಅಧಿಕಾರ ಕಿತ್ಕೊಂಡಿದ್ದೀನಿ ಅಂತ ನಾನು ಡಿ ಕೆ ಅವ್ರನ್ನ ಕೇಳ್ತೀನಿ. ಈಗ ಈಗ ಖರ್ಗೆ ಮನೆ ಬಾಗಿಲು ಒದಿತೀರೋ, ಸಿದ್ದರಾಮಯ್ಯನ ಮನೆ ಬಾಗಿಲು ಒದಿತೀರೋ, ಸೋನಿಯಾ ಗಾಂಧಿ ಮಗ ಮನೆ ಬಾಗಿಲು ಹೊಡಿತೀರೋ, ಕಿತ್ಕೊಬೇಕಲ್ಲ ಅಧಿಕಾರ. ನೀವು ಕ್ಯಾಟಗರಿ ಹೇಳಿದ್ದೀರ, ನೀವೇ ಹೇಳಿದ್ದೀರ ಒದ್ದು ಕಿತ್ಕೊಳೋದು ನಾನು ಕಲ್ಸ್ಕೊಟ್ಟಿದ್ದಾರೆ ಅಂತ. ಒಂದು ಕಡೆ ಇವರು ತಟ್ಟೆ ಇಡ್ಲಿ, ಇವತ್ತು ತಟ್ಟೆ ಇಡ್ಲಿ ಸಾಂಬಾರೇನೋ ತಿಂದಿದ್ದಾರೆ. ಪಾಪ ಪರಮೇಶ್ವರ್ ಅವ್ರು ಪ್ರೆಸ್ ಮಾಡಿ, ನನಗೆ ತಟ್ಟೆ ಇಡ್ಲಿನೂ ಇಲ್ಲ, ಕೋಳಿನೂ ಇಲ್ಲ, ನನಗೆ ಬ್ರೇಕ್ಫಾಸ್ಟು ಇಲ್ಲ, ಬರೀ ಆ ಸಾಂಬಾರನ್ನ ಕಳಿಸ್ಕೊಡಿ ಅನ್ನೋ ಮಟ್ಟದಾಗೆ ಇದ್ದಾರೆ ಪರಮೇಶ್ವರ್. ಪಾಪ ಸರ್ ನನಗೇನು ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ಇವರಿಬ್ಬರೇ ಇಡ್ಲಿ ಸಾಂಬಾರೆಲ್ಲ ಇವರೇ ತಿಂತಾ ಇದ್ದಾರೆ, ನಾಟಿ ಕೋಳಿ ಇಲ್ಲ, ನಮ್ಮನ್ನು ಕರೆದು ಇಲ್ಲ, ನಮಗೇನು ಸಾಂಬಾರು ಕೊಟ್ಟಿಲ್ಲ ಅನ್ನೋ ಮಾ ವ್ಯಥೆಯನ್ನು ಭಾಳ ವ್ಯಥೆಯಿಂದ ಹೇಳಿರೋವಂಥದ್ದನ್ನು ನೋಡಿದ್ದೀರಿ ಪರಮೇಶ್ವರ್ ಅವರು. ಎರಡು ಬಾರಿ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು.
ಅಂದರೆ ಇವರು ಪರಮೇಶ್ವರ ಪಾಡು ಇಡೀ ಎಲ್ಲ ಮಂತ್ರಿಮಂಡಲದವ್ರಿಗೆಲ್ಲ ಯಾರ್ಯಾರು ಬೆಂಬಲ ಮಾಡಿದರೋ ಅವ್ರಿಗೆಲ್ಲ ಇವತ್ತು ಸಾಂಬಾರು ಸಿಗದೆ ಇರುವಂಥ ಪಾಡು ಇವತ್ತು ನಾವು ನೋಡ್ತಾ ಇದ್ದೀರಿ. ಇವತ್ತು ನಾವು ಇವ್ರು ಏನನ್ನ ತಿನ್ಕೊಂಡ್ಲಿ, ನಾವು ನಾನೇನು ಅದಕ್ಕೆ ಅಬ್ಜೆಕ್ಷನ್ ಮಾಡೋಕ್ಕೋಗಲ್ಲ. ಆದರೆ ರಾಜ್ಯದಲ್ಲಿ ಇವತ್ತು ಸುಮಾರು ಐನೂರ ಎಂಬತ್ತಕ್ಕೂ ಹೆಚ್ಚು ಪಾಟೋಲಿಂದ ಹಳ್ಳ ಬಿದ್ದಿರೋ ರಸ್ತೆಯಿಂದ ಜನ ಸತ್ತಿದ್ದಾರೆ. ಐನೂರ ಎಂಬತ್ತಕ್ಕೂ ಹೆಚ್ಚು ಜನ ರಾಜ್ಯದಲ್ಲಿ ಹತ್ತು ತಿಂಗಳಲ್ಲಿ.
ರಾಜ್ಯದಲ್ಲ ಸರ್, ರಾಜ್ಯದಲ್ಲಿ.
ನಾನು ಎರಡೂವರೆ ವರ್ಷ ಹೇಳ್ತಾ ಇಲ್ಲ, ಓನ್ಲಿ ಟೆನ್ ಮಂತ್ಸ್ ದಾಖಲೆ ಪ್ರಕಾರ ಬಂದಿರುವಂಥ ಸ್ಟ್ಯಾಟಿಸ್ಟಿಕ್ಸ್ ಇದು, ವಿತ್ ದಾಖಲೆಗಳು. ಹತ್ತು ತಿಂಗಳಲ್ಲಿ ಓನ್ಲಿ ಟೆನ್ ಮಂತ್ಸಲ್ಲಿ ಐನೂರ ಎಂಬತ್ತು ಜನ ಸತ್ತಿದ್ದಾರೆ ಹಳ್ಳ ಬಿದ್ದಿರೋ ರಸ್ತೆಗಳಿಂದ. ರಾಜ್ಯದ ಜನತೆಗೆ, ಹನುಮ ಹುಟ್ಟಿದ ನಾಡಿನ ಜನತೆಗೆ, ಯಾಕೆಂದರೆ ಆಂಜನೇಯ ಹುಟ್ಟಿದ್ದು ಇಲ್ಲೇ ನಮ್ಮ ಬಳ್ಳಾರಿಯಲ್ಲಿ, ಬಳ್ಳಾರಿ ಹಳೆ ಬಳ್ಳಾರಿ ಜಿಲ್ಲೆ, ಅಂದರೆ ಕರ್ನಾಟಕ ಕಿಷ್ಕಿಂದೆ. ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ ಹನುಮ ಜಯಂತಿ, ಹನುಮ ಮಾಲೆಯನ್ನು ಹಾಕ್ಕೊಂಡು ಉಪವಾಸ ಸತ್ಯ ವ್ರತಗಳನ್ನು ಮಾಡಿ ಇವತ್ತೆಲ್ಲರೂ ಕೂಡ ಆಂಜನೇಯನ ದರ್ಶನ ಮಾಡಿ ಮಾಲೆಯನ್ನು ಬಿಚ್ಚುವಂಥದ್ದು ಪರಿಪಾಠ. ನಾನು ಕೂಡ ಈಗ ಬೆಳಗ್ಗೆ ಎದ್ದು ಎರಡು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕ್ಕೊಂಡು ಹನುಮ ಜಯಂತಿಯನ್ನು ಆಚರಣೆ ಮಾಡಿ ಬಂದಿದ್ದೀನಿ. ನಾಡಿನ ಸಮಸ್ತ ಜನತೆಗೆ ಹನುಮ ಜಯಂತಿಯ ಶುಭಾಶಯಗಳು. ಎಲ್ಲ ಹನುಮ ಭಕ್ತರಿಗೆ ಒಳ್ಳೆಯದಾಗಲಿ ಅಂತೇಳಿ ಶುಭಾಶಯ ಕೋರ್ತಾ ಇದ್ದೀನಿ. ಆದರೆ ವಿಪರ್ಯಾಸ ಅಂತ ಹೇಳಿದ್ರೆ ಇವತ್ತೇ ಹನುಮ ಜಯಂತಿ ದಿನವೇ ವಿಧಾನಸೌಧದ ಕೂಗಳತೆ ದೂರದಲ್ಲಿ ಸದಾಶಿವನಗರದಲ್ಲಿ ಹನುಮ ಜಯಂತಿ ದಿನ ಕನಕಪುರದ ನಾಟಿ ಕೋಳಿ ನಾಟಿ ಕೋಳಿ ಜಯಂತಿ ನಡೀತಾ ಇದೆ. ಜಯಂತಿ ಅಲ್ಲ, ಮರ್ಡರ್ ಅದು ಅಲ್ಲ. ನಾಟಿ ಕೋಳಿಯ ಒಂದು ಪಲಾವ್, ಬಿರಿಯಾನಿ, ಸಾರು. ಮೊದಲೇ ಸಿದ್ದರಾಮಯ್ಯನವರು ಮಾಂಸ ತಿಂದು ಧರ್ಮಸ್ಥಳಕ್ಕೆ ಹೋದರು ಅನ್ನೋದನ್ನು ಕೂಡ ಆಗಲೇ ಭಾಳ ಚರ್ಚೆ ಆಗ್ತಾಯಿತ್ತು ಹಿಂದೆ. ಅದೇ ದೊಡ್ಡ ಒಂದು ಸುದ್ದಿಯಾಗಿ ಒಂದು ವಾರಗಳ ಕಾಲ ಓಡ್ತಾಯಿತ್ತು. ಇವತ್ತು ಹನುಮ ಜಯಂತಿ, ನಮಗೆ ನೂರಾರು ಫೋನ್ಗಳು ಬಂತು. ಈಗ ನೂರಾರು ಫೋನು ಈ ಕ್ಷಣದವರೆಗೂ ಫೋನ್ ಬಂತು. ಏನು ಸರ್ ಹನುಮ ಜಯಂತಿ, ನಾವೆಲ್ಲ ಹನುಮ ಭಕ್ತರು, ಇಲ್ಲಿ ನೋಡಿದ್ರೆ ನಾಟಿ ಕೋಳಿ ಆರಾಧನೆ, ನಾವೆಲ್ಲ ಆಂಜನೇಯನನ್ನು ಆರಾಧನೆ ಮಾಡಿದ್ರೆ ಇವರು ನಾಟಿ ಕೋಳಿ ಆರಾಧನೆಯನ್ನು ಮಾಡ್ತಾವ್ರೆ. ಇದು ಎಷ್ಟು ಸರಿ ಸರ್? ನೀವು ವಿರೋಧ ಪಕ್ಷದ.